ಎಲ್ಲ ನನ್ನ ಸ್ನೇಹಿತರೆ, ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಳ್ಳಿ ಹುಡುಗನನ್ನು ಪ್ರೋತ್ಸಾಹಿಸಿ. ನಾನಿವತ್ತು ನಮ್ಮ ಹಳ್ಳಿಯಲ್ಲಿರುವ ದೊಡ್ಡಪ್ಪನ ಮನೆಗೆ ಹೋಗ್ತಿರುವಾಗ ಒಂದೆರಡು ಕುರಿಗಳು ಕೂಡ ನೋಡ್ಲಿಕ್ಕೆ ಸಿಕ್ತು. ಹಾಗೆ ತರಕಾರಿ ತಗೊಂಡು ಬಾ ಅಂತ ಹೇಳಿದ್ದಾರಂತ ತರಕಾರಿ ತರಲಿಕ್ಕೆ ಅಂಗಡಿಗೆ ಬಂದಿದ್ದೆ. ಇದು ನಮ್ಮೂರಿನ ಹೋಲ್ಸೇಲ್ ತರಕಾರಿ ಅಂಗಡಿ. ಇಲ್ಲಿ ಸ್ವಲ್ಪ ಎಲ್ಲ ರೀತಿಯ ತರಕಾರಿಗಳು ಸಿಗ್ತದೆ. ಸ್ವಲ್ಪ ಕಡಿಮೆ ಬೆಲೆಗೆ ಸಿಗೋದ್ರಿಂದ ಎಲ್ಲರೂ ಇಲ್ಲೇ ಬರ್ತಾರೆ ತಗೊಂಡೋಗ್ಲಿಕ್ಕೆ. ತರಕಾರಿ ತಗೊಂಡಾಯಿತು. ಈಗ ನಮ್ಮ ದೊಡ್ಡಪ್ಪನ ಮನೆಗೆ ಹೋಗಲಿಕ್ಕೆ ದಾರಿ ನೋಡಿ ಇದೆಯಾ ನೋಡಿ, ಇಷ್ಟೇ ಸಣ್ಣ ಬಾರೀ ದಡಪೆ ಇಟ್ಟಾರೆ. ಈ ದಡಪೆಯಿಂದ ದಾಟಿ ಹೋಗಬೇಕು. ಹೊಸ ಬಟ್ಟೆ ಹಾಕೊಂಡು ಬಂದರೆ ಕೆಂಪು ಮಣ್ಣು ತಾಸ್ಕೊಂಡು ಹೋಗೋದಯ್ಯ, ಅದಕ್ಕಾಗಿ ಸೊಕಾಸ್ ದಾಟಿ ಹೋಗಬೇಕು. ನೋಡಿ, ದಾಟುತ್ತಿದ್ದಂಗೆ ಇಲ್ಲಿ ಮುಂದೆ ಬಂದರೆ ಹಚ್ಚ ಹಸಿರಿನ ಪರಿಸರದ ಮಧ್ಯೆ ನಮ್ಮ ದೊಡ್ಡಪ್ಪನ ಮನೆ ಇರೋದು. ಆ ಕಡೆ ಈ ಕಡೆ ಎಲ್ಲ ಗದ್ದೆ ಇದೆ ನೋಡಿ. ಬರ್ತಿದ್ದಂಗೆ welcome ಮಾಡ್ತಾ ಇದೆ ಬ್ರೂಸ್ಲಿ ನಾಯಿ. ಮನೆಗೆ ಹೋಗ್ತಿದ್ದಂಗೆ welcome ಮಾಡ್ತದೆ ಇದು. ಎಲ್ಲರೂ ಇದನ್ನೇ ಹೆಚ್ಚು ಇಷ್ಟಪಡ್ತಾರೆ ಅಲ್ಲಿಗೆ ಹೋದರೆ. ಬಂದ ನೆಂಟರು ಕೂಡ ನೋಡಿ ಎತ್ಕೊಂಡಿದ್ದಾರೆ. ಇದನ್ನು ನೋಡಲಿಕ್ಕೆ ತುಂಬ ಭಯ, ಆದರೆ ಇದು ಏನೂ ಮಾಡೋದಿಲ್ಲ. ಇಲ್ಲಿ ಗಾಡಿ ಮೇಲೆ ತಗೊಂಡೋಗಿ ಕುಲ್ಸ್ಕೊಂಡಿದ್ದಾರೆ. ಇದ್ರ ಮಾತ್ರ ಯಾರೂ ಮಾತಾಡ್ಸೋದಿಲ್ಲ, ನಾ ಮಾತಾಡಿಸ್ತಾ ಇದ್ದೆ. ಸೆಕೆಂಡ್ ಸೆಕೆಂಡ್ ನೋಡಿ, ಸೆಕೆಂಡ್ ಕೊಡು ಅಂತ ಸೆಕೆಂಡ್ ಕೊಡ್ತದೆ. ಸ್ವಲ್ಪ ಹೋದಾಗೆಲ್ಲ ಸ್ವಲ್ಪ ತಿಂಡಿ ಎಲ್ಲ ಹಾಕಿದ್ರೆ ಅದು ನಮ್ಮ ನಮ್ಮನ್ನು ನೆನಪಿಟ್ಕೊಂಡಿರ್ತದೆ. ನಾವು ಬಂದರೆ ಸಾಕು ಕುಣಿತಾ ಬಂದುಬಿಡ್ತದೆ. ನೋಡಿ, ಸೆಕೆಂಡ್ ಕೊಡ್ತದೆ ಹೆಂಗಂತ. ನಿಮ್ಮನೇಲೂ ನಾಯಿಗಳಿವೆಯಾ? ಇದೇ ರೀತಿ ಪ್ರೀತಿಸ್ತದಾ? ಬರ್ಬೇಕಾದ್ರೆ ತಂದಿರುವಂಥ ತರಕಾರಿಗಳನ್ನು ಸರಿ ಮಾಡಿ ಇಡ್ತಾ ಇದ್ದೆ ನೋಡಿ. ಎಲ್ಲವನ್ನು ಬೇರೆ ಬೇರೆದ್ರೊಳಗೆ ಹಾಕಿ ಸರಿಯಾಗಿ ಇಡ್ತಾ ಇದ್ದೆ. ಕೊತ್ತಂಬರಿ ಸೊಪ್ಪನ್ನು ಪೇಪರ್ನಲ್ಲಿ ಈ ರೀತಿ ರೌಂಡಾಗಿ ಮಡಚಿ ನೋಡಿ, ಈ ರೀತಿ ಮಡ್ಚ್ಕೊಳ್ಬೇಕು. ಮಡ್ಚಾದ ನಂತರ ಈ ರೀತಿ ಪ್ಲಾಸ್ಟಿಕ್ ಕವರ್ನಲ್ಲಿ ಹಾಕಿ ಮತ್ತೆ ರೌಂಡಾಗಿ ಮಡಚಿಡೋದ್ರಿಂದ ತುಂಬ ದಿನಗಳವರೆಗೆ ಚೆನ್ನಾಗಿರುತ್ತದೆ. ನೀವು ಕೂಡ ಇದೇ ರೀತಿ ಮಾಡಿ. ಹಾಗೆ ಚಹಾ ಮಾಡಲಿಕ್ಕೆ ದೋಸೆ ರೆಡಿ ಮಾಡ್ತಾಯಿದ್ರು. ನಾನು ಕೂಡ ಒಂದು ದೋಸೆ ಹೊಯ್ಯುವ ಅಂತ ಹೊಯ್ದೆ ನೋಡಿ. ಬಂಡಿಯಲ್ಲಿ ಎಣ್ಣೆ ಜಾಸ್ತಿ ಆಗಿರೋದ್ರಿಂದ ಹಿಂಗೆ ರೌಂಡ್ ಮಾಡಿ ಇದು ಮಾಡಲಿಕ್ಕೆ ಆಗ್ತಾಯಿಲ್ಲ, ಹರಿದೋಗ್ತಾ ಇದೆ. ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕಿ ನೋಡ್ತೆ, ಸರಿ ಆಗ್ಬೋದು. ಈಗ ಉದ್ದಿನ ದೋಸೆ, ಅಕ್ಕಿ ಮತ್ತು ಉದ್ದು ಹಾಕಿ ರುಬ್ಬಿರುವಂತಹ ದೋಸೆ ಇದು. ಈ ರೀತಿ ಹರಡಬೇಕು. ಹೋಟೆಲ್ ರೀತಿಯಲ್ಲೇ ದೋಸೆ ರೆಡಿ ಆಗ್ತದೆ ನೋಡಿ. ಈಗ ನೋಡಿ ಮಡ್ಚಾಕ್ತಾ ಇದ್ದೀನಿ, ಚೆನ್ನಾಗಿ ಬಂದಿದೆ.
ನೋಡಿ ದೋಸೆ ನೋಡಿ ಯಾವ ರೀತಿ ಬಂದಿದೆ ಅಂತ, ಮೃದು ಮೃದುವಾಗಿ ಬಂದಿದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಅಮಟೆಕಾಯಿನ ಕಟ್ನೆ ಮಾಡಿದ್ದಾರೆ. ಟೇಸ್ಟ್ ನೋಡಿ ಸಖತ್ತಾಗಿದೆ. ನಿಮ್ಮ ಬಾಯಲ್ಲೂ ನೀರು ಬರ್ತಿರ್ಬೇಕಲ್ಲ ಈಗ. ಅಮಟೆಕಾಯಿನ ಕಟ್ನೆ ತಿಂದವರೆಷ್ಟು ಮಂದಿ ಅಂತ ಕಮೆಂಟ್ ಮಾಡಿ. ನೋಡಿ ಬೆಸ್ಟ್ ಆಗ್ತದೆ ಈ ರೀತಿ. ಆದ್ಮೇಲೆ ದೋಸೆ ಖಾಲಿ ಆದ್ಮೇಲೆ ಚಟ್ನಿ ಇರೋದನ್ನು ಈ ರೀತಿ ತಿಂತಾರೆ ನಾವು. ನೀವು ಕೂಡ ಇದೇ ರೀತಿ ತಿನ್ ತಿಂದಿದ್ರೆ ಕಮೆಂಟ್ ಮಾಡಿ. ನೋಡಿ ಈ ರೀತಿ ಯಾರೆಷ್ಟು ಎಷ್ಟು ಜನ ತಿಂದಿದ್ದೀರಾ? ಈ ರೀತಿ ತಿನ್ನೋದೇ ಒಂಥರ ಮಜಾ, ಖುಷಿ ಕೊಡ್ತದೆ ಈ ರೀತಿ ತಿನ್ನೋದ್ರಿಂದ. ನೀವು ಕೂಡ ಒಂದೆರಡು ಬಾರಿ ಹಳ್ಳಿಗೆ ಹೋದಾಗ ಇದೇ ರೀತಿ ಟ್ರೈ ಮಾಡಿ ನೋಡಿ. ಬಾಯಲ್ಲಿ ನೀರು ಬರ್ತದೆ ಹೀಗೆ ನೋಡಿ. ನೋಡಿ ತಿನ್ನುವಾಗಲೇ ನೀರು ಬರ್ತದೆ ನೋಡಿ. ತಿಂದಾದ್ಮೇಲೆ ಕೈ ಹೀಗೆ ಒರೆಸ್ಕೊಳ್ತೀರಿ. ಎರಡು ಬೆರಳು ತಿಂದಿರೋದ್ರಿಂದ ತೊಳಿಲಿಕ್ಕೇನು ಹೋಗೋದಿಲ್ಲ. ಮತ್ತೆ ನೋಡಿ ಚಹಾ ಕುಡಿಬೇಕಾದ್ರೆ ಬೆಕ್ಕು ನೋಡಿ ಯಾವ ರೀತಿ ಮಾಡ್ತದೆ ಅಂತ. ನಾವೆಲ್ಲ ಚಹಾ ಕುಡಿತಾ ಇರ್ತರು, ಬೆಕ್ಕಿಗೇನು ಹಾಕಿರೋದಿಲ್ಲ, ಅದಕ್ಕಾಗಿ ಅದು ಕೂಡ ದೋಸೆಗೋಸ್ಕರ ಕಾಯ್ತಾ ಇದೆ. ನಿಮ್ಮನೆ ಬೆಕ್ಕು ಕೂಡ ಇಷ್ಟೇ ಪ್ರೀತಿಸ್ತಾ? ನೀವು ಕೂಡ ಬೆಕ್ಕನ್ನು ಮುದ್ದು ಮಾಡ್ತೀರಾ? ಇದೇ ರೀತಿ ಮಾಡುತ್ತಾ ನಿಮ್ಮ ಬೆಕ್ಕು? ನೋಡಿ ನನ್ನ ಮೈವೇನು ಹತ್ತು ಬಂತು ಈಗ. ದೂಡಾಕ್ದಂಗೆ ಮತ್ತೆ ಮೇಲೆ ಬರ್ತದೆ. ನೋಡಿ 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 ಎಷ್ಟು ದೂಡಾಕ್ರು ಮೇಲೆ ಬರ್ತಾನೆ ಉಂಟು. ನಿಮ್ಮನೆ ಬೆಕ್ಕು ಹೀಗೆ ಮಾಡ್ತದ ನೋಡಿ. ಬೆಕ್ಕಿಗೆ ತಿಂಡಿನ ಕೈಯಿಂದ ತಿನ್ನಿಸಿದವರೆಷ್ಟು ಮಂದಿ ಕಮೆಂಟ್ ಮಾಡಿ. ನೋಡಿ ಬೆಕ್ಕು ಕೂಡ ಎಲ್ಲರ ಜೊತೆಗೆ ಖುಷಿ ಖುಷಿಯಾಗಿ ಸಂತೋಷದಿಂದ ಇರ್ತದೆ. ನೋಡಿ ಚಹಾ ಕುಡ್ದಾದ್ಮೇಲೆ ಇಲ್ಲಿ ಕಿಟಕಿ ಗ್ಲಾಸ್ ಒಳಗೆ ಸ್ವಲ್ಪ ಧೂಳು ಕಸ ಎಲ್ಲ ಉಂಟು ಅಂದ್ಕೊಂಡು ಕ್ಲೀನ್ ಮಾಡ್ತಾ ಇದ್ದೆ. ಎಲ್ಲರೂ ಕೂಡ ಕ್ಲೀನ್ ಮಾಡ್ತಿರೋದ್ರಿಂದ ನಾನು ಇದನ್ನು ಕ್ಲೀನ್ ಮಾಡ್ಲಿಕ್ಕೆ ತಗೊಂಡಿದ್ದೆ. ಇದು ಕ್ಲೀನ್ ಮಾಡೋಕೆ ತ್ರಾಸಂತ ನನಗೆ ಕೊಟ್ಟರೆ ಇದನ್ನು ಕ್ಲೀನ್ ಮಾಡಲಿಕ್ಕೆ. ಗಾಳಿ ಬರೋ ಮಷೀನ್ ಇದ್ದರೆ ಬೆಸ್ಟ್ ಆಗ್ತದೆ, ಇಲ್ಲದೆ ಇರೋದ್ರಿಂದ ಬ್ರಷ್ ತಗೊಂಡು ಕ್ಲೀನ್ ಮಾಡ್ತಾ ಇದ್ದೆ. ನೋಡಿ ಬಟ್ಟೆಯಿಂದ ಈ ಥರ ಚಾನಲೆಲ್ಲ ಒರೆಸ್ತಾ ಇದ್ದೆ. ಗ್ಲಾಸ್ ಒರೆಸುವಾಗ ಸ್ವಲ್ಪ ಚಲೋ ಬಟ್ಟೆ ತಗೊಳ್ಳಿ, ಯಾಕಂದರೆ ಗೆರೆ ಬೀಳ್ತದೆ, ಗೆರೆ ಬೀಳ್ತದೆ ಗ್ಲಾಸ್ ಮೇಲೆಲ್ಲವ. ಮಳೆಗಾಲದಲ್ಲಿ ಗ್ಲಾಸ್ ಎಲ್ಲ ಒಂಥರ ಧೂಳು ಟೈಪೆಲ್ಲ ಕಂಡುಂಟು. ನೋಡಿ ಇಲ್ಲಿ ಕೂಡ ಜೇಡ್ರ ಬಲೆಲ್ಲ ಕಟ್ಕೊಂಡಿರ್ತದೆ, ಕ್ಲೀನ್ ಮಾಡ್ತಾವ್ರೆ. ನೀವು ನೆಂಟರ ಮನೆಗೆ ಹೋದಾಗ ಏನಾದರೂ ಕೆಲಸ ಮಾಡಿ ಅವರ ಮನೆಯಲ್ಲೇ ನೀವೊಬ್ಬರಾಗಿ. ಇದು ನೋಡಿ ಬಟ್ಟೆ ತುಂಬೋದು ಚೀಲ ಅಡಿಗಿನ ಭಾಗ ಹರಿದೋಗದೆ ಹೊಳಿತಾವ್ರೆ ಅವರು. ನಾನು ಕೂಡ ಸಹಾಯ ಮಾಡ್ತಾ ಇದ್ದೆ.
ನೀವು ನೆಂಟರ ಮನೆಗೆ ಹೋದಾಗ ಏನಾದರೂ ಒಂದು ಕೆಲಸ ಮಾಡಿ ಬನ್ನಿ, ನೀವು ಅವರು ನಿಮ್ಮನ್ನು ಕೂಡ ಪ್ರೀತಿಸೋಕ್ಕೆ ಶುರು ಮಾಡ್ತಾರೆ, ತಮ್ಮ ಮನೆಯವರಂತೆ ನೋಡ್ತಾರೆ. ನೋಡಿ, ಹಾಗೆ ಬಾಳೆಕಾಯಿ ಕೊಯ್ಕೊಂಡು ಬಾ ಅಂತ ಹೇಳಿದ್ರಿಂದ ತೋಟಕ್ಕೆ ಬಂದಿದ್ದೆ. ಮೇಲಿದೆ, ಆದರೆ ಸರಿಯಾಗಿ ಕಾಣ್ತಿಲ್ಲ. ನೋಡಿ, ಇವಾಗ ಸರಿ ಕಾಣ್ತಾ ಇದೆ. ಬಜೆ ಮಾಡ್ತಾರೋ ಸಾಂಬಾರು ಮಾಡ್ತಾರೋ ಗೊತ್ತಿಲ್ಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿ ಹಳ್ಳಿ ಹುಡುಗನನ್ನು ಪ್ರೋತ್ಸಾಹಿಸಿ. Thank you.